ಐರು ಮುತ್ತನರು ಇವತ್ತು ಹೈರಾಣ ಆದ್ರ ನೋಡ್ರಿ ನಮ್ಮ ಸಲುವಾಗಿ. ಮತ್ತು ನಮಗೂ ಈಗ ಊರಾಗ ಬೇಕಾದವ್ರ ನೀವು ಒಬ್ರ ರೀ ಭಾಳ, ಹಂಗಾಗಿ ನಿಮ್ಮನ್ನ ಕರ್ಕೊಂಡು ಹೋದೇವ್ರಿ. ಮತ್ತು ನಿಮ್ದು ವ್ಯಾಪಾರದ ಎಲ್ಲ ಬಂದ್ಬಿಟ್ಟು ನೋಡ್ರಿ ನಮ್ಮ ಸಲುವಾಗಿ ಇವತ್ತು.
ಏವ್ವ ತಂಗಿ, ಹಂಗ್ಯಾಕತಿ ತಗೋರೆ ಯವ್ವ. ಆದ್ರೇನವ ನನಗೆ ಯಾಕ ಮನ್ಸಿಗೆ ಅಷ್ಟು ಮಂತನ ಪಸಂದ್ ಬರಲಿಲ್ಲ ನೋಡುವ. ಯಾಕ ಭಾಳ ಅವಸರ ಮಾಡಿದ್ದೆ ಅನ್ಸಕತೈತಿ ನೋಡಿ ನನಗೆ ಮಾತ್ರ. ನಿಮ್ಮ ತಕ್ಕಂಗೆ ಅಲ್ವ ಮಂತನ ಯಾಕ ನನಗೆ. ಅಲ್ರಿ ಮತ್ತೆ ನೀವು ತಿಳಿದವ್ರು ಹೇಗೆ ಹ್ಯಾಂಗೆ ಮಾತಾಡ್ತೀರಲ್ರಿ? ಮತ್ತು ನಾವು ಬಡತನದಿಂದ ಇಲ್ಲಿಗೆ ಬಂದಿಲ್ಲ ರೀ. ಯಾರ ಇದ್ದವ್ರು ಇರ್ತಾರೆ, ಅಂಥ ಹುಡುಗರು ಶಾನೆ ಇರ್ತಾವೆ ರೀ, ಮಾಡ್ಕೊಂಡು ತಿನ್ನೋ ಇರ್ತಾವು. ಎಲ್ರ ಮತ್ತೆ ಏನರ ಶ್ರೀಮಂತರ ಮನೆ ನೋಡಿಲ್ಲ ಅಂದ್ರೆ ಈಕಿನ ಮೂಲೆಯಾಗ ಕುಂದ್ರಿಸ್ತಿದ್ದವ್ರಿ.
ಮೂಲ್ಯಾಗ ಕುಂದ್ರಸಿದ್ಲೆ ಯಾವಕ್ಕೆ ಮುಂದೆ ನನ್ಗೆ ಮೂಲ್ಯಾಗ ಕುಂದಿಸ್ತಾ? ಹಾ, ನಾ ಸಾಯಿ ಮತ್ತೆ ಯಾರಿಗೆ ಆಸ್ತಿ ಕೊಡಲ್ಲ. ನಾ ಹೆಂಗೆ ಹೇಳ್ತೀನಿ ನೋಡಿ, ಹಂಗೆ ಕೇಳ್ಕೊಂಡಿರ್ಬೇಕು. ಹಂಗಿದ್ರೆ ಇರಲ್ಲಕ್ ಮನ್ಯಾಗ. ಈಗ ಹೋಯ್ತು ನೋಡು, ಇಲ್ಲಿ ಏನೂ ಕೊಡ್ಲಾರ ನಾ ಹೊರಗೆ ಹಾಕೈತಿ.
ಏ ಹುಚ್ಚಿಗೆ ಆಂಟಿ, ಎಳ ಹುಚ್ಚಿಗೆ ಆಂಟಿ, ಬರೀ ಇಂಥದ್ರೊಳಗೆ ಬಂದೆ ನೋಡು. ಆಸ್ತಿ ಕೊಡಲ್ಲ, ಆಸ್ತಿ ಕೊಡಲ್ಲ. ತಗೊಂಡು ಕುಂದ್ರೆ ನೀನು ಆಸ್ತಿ ನೀನು ಯಾರಿಗೆ ಬೇಕು ನಿನ್ನ ಆಸ್ತಿ? ಎಷ್ಟು ದಿನ ಗಂಡನ ಅಂಜಿಸ್ಕೊಂಡು, ಉಸುರನ್ನ ಅಂಜಿಸ್ಕೊಂಡು, ನೀನು ಬರೀ ಸೊಸೆಕಿನ ಅಂಜಿಸ್ಕೊಂಬಿಡು. ಅವ್ರಿಗೆ ಗೊತ್ತಿಲ್ಲ ನೀ ಹೆಂಗೆ ಅದೇ ಅಂತ ಸಂಬಾತದ ಅಂತ ಕೊಡಾಕತ್ತಾರ. ಹಾಂ, ಆಮೇಲೆ ಗೊತ್ತಾಗುತ್ತೆ ಅವ್ರಿಗೂ.
ಇಟ್ಟೇ ಈ ಮಂದಿದ್ರಿ ಎಲ್ಲ ವಜ್ ಮಾಡಿಬಿಡು ನೀ ನನ್ನ. ಹಾ, ನೀನು ಕೂತು ದುಡಿದಿಲ್ಲ, ಏನೂ ಇಲ್ಲ. ಏನದಪ್ಪ ನಿಂದ? ಏನದ ಆಸ್ತಿ? ನಂದದೆಲ್ಲ ತವ್ರ ಮನಿದು.
ಅಲ್ಲಿ ಬೇ ಯವ್ವ, ಅವ್ರು ಬೀಗರು ಒಂದಿಟ್ರ ಅಡುಗೆ ಚಲೋ ಮಾಡಿದ್ರೆ ನಿನಗೇನು ಹೇಳಕ್ಕಾಗಲ್ಲನ ಅವ್ರಿಗೆ? ಆ ಏನು ಒಂದಿಟ್ಟು ಹೋಳಿಗೆ ಏನು ಚಲೋ ಇದ್ದಿದ್ರೆ, ಮುಂಜಾನೆ ನಾಷ್ಟ ಚಲೋ. ಇನ್ನ ನಾವು ಸ್ವಲ್ಪ ಮಂದಿ ಹೋಗಿದ್ದೇವಿ, ಚಲೋ ಆಯ್ತು. ಉಟ್ರು ಮಂದಿನ ಕರ್ಕೊಂಡು ಹೋಗಿದ್ದೆ ಅಂದ್ರೆ ಅಸಹ್ಯ ಆಕಿತ್ತಿಲ್ಲ ನಮಗಲ್ಲಿ.
ಅಯ್ಯ, ಹೋಗಲಕ್ ಬಿಡು ಬೇ ಅಕ್ಕ. ಅದಕ್ಕೆ ಯಾಕೆ ಇಟ್ಟು ಸಿಟ್ಟಿ ತಿಳ್ಕೊಳ್ಳೋದು ಅದು? ಹಾಂ, ಹೋಗಲಕ್ ಬಿಡು. ಇಟ್ಟಿದ್ದೆ ದುಡ್ಡು ದಾನ ಮಾಡಕ್ಕೆ ಹೋಗ್ಬಾರ್ದವ.
ಹಾಂ, ಈಗ ಹೆಂಡತಿ ಮನೆಯವ್ರ ಪರವಾಗಿ ಅದ ನೋಡಿ ಬೇಯವ್ವ ನಿನ್ನ ಮಗ. ಏನು ಲಗ್ನಾಗಿಂದ ಮುಗಿತಿನ್ನು ಕುಂದ್ರಂದ್ರೆ ಕೂತರ, ಅಂದ್ರೆ ಹೇಳ್ತಾರ, ನಾವು ಹೇಳ್ದಂಗೆ ಕೇಳ್ತಾವ ನೋಡವ ಇನ್ನು. ಹಾಂ.
ಯಾಕಪ್ಪ, ಏನೋ ಏನೂ ಇಲ್ಲಾರ್ನ ಈಗಾನ? ಹಾ, ಆಕೆ ಹಾ ಕರೆಕ್ಟಾಗಿ ಹೇಳಿ. ಆಕೆಗೆ ಮುಂದಿನ ಸಲ ಹೋದಾಗ ಅವ್ರಿಗೆ ಅನ್ರಿ, ಅಡಿಗೆನು ಚಲೋ ಆಗಿದ್ದಿಲ್ಲ, ಮಾಡಿದಿಲ್ಲ ಅಂತಂದು.
ಅವೆಲ್ಲ ಗದ್ದಲ್ದಾಗ ನಡೀದಾಳ. ನಮ್ಮ ಮನ್ಯಾಗ ಇತ್ತ, ನಮ್ಮ ಮನ್ಯಾಗ ಹಂಗೆ ಆಗೋದವ್ರು ಏನ್ರ ಹತ್ತಿದ್ರು.
ಎಲ್ಲ ನಿನಗ ಗದ್ದಲ್ದಾಗ ಕೊಟ್ಟು ಗೊತ್ತಾಗಲ್ಲ. ಮಂದಿ ಬರಾಕತ್ತಾರ, ಚಂದಾಗ ಅಡಿಗೆ ಮಾಡ್ಬೇಕಂತ ಅನ್ನೋದಕ್ಕಿ. ಬರೀ ಅದನ್ನ ಹೇಳ್ತಾ, ನಾ ಬಡುತ್ತಿದ್ದೀನಿ, ನಾ ಬಡುತ್ತಿದ್ದೀನಿ ಅಂತ ಅದನ್ನೇ ಹೇಳ್ತಾವ. ಅದ್ರ ತಲೆ ಬಂಗಾರ ಕಟ್ಟಾವ. ನನ್ನ ಮಗಗ ಬೇರೆ ಕಡೆ ಹೆಂಗೆ ನೋಡಿದೇವ ಅಂದ್ರ 3 ತಲೆ ಬಂಗಾರ ಕೊಡ್ತಿದ್ರು. ಹಾ, 8 ಎಕರೆ ಹೊಲ ಐತಿ, ಎಲ್ಲ ಐತಿ. 2 ತಲೆ ಬಂಗಾರದಾಗ ಏನು ಹಾಕಿರ್ಬೇಕು? ಇನ್ನು ಸುಮ್ಮ ಎಲ್ಲ ಮಾತು ಕೊಟ್ಟೇವಿ, ಮಾಡೇವಿ ಅಂತಂದು ಹಿರಿಯರ್ದಾಗ ಏನು ಮಾತಾಡಕ್ ಹೋಲ್ಲ. ಬರ್ಲಕ್ಕಿ ಮನಿ ಬಂದಿಂದ ಮಾಡ್ತೀನಂತಕೀನ.
ಸುಮ್ಮ ಹಂಗೆ ಅನ್ನಂಗಿತ್ತಂದ್ರೆ ಈಗರ ಏನಾಗೈತಿ, ಒಲ್ರಿ ನಿಮ್ಮ ಹುಡುಗಿ ನಮಗೆ ಬೇಡ ಅಂತಂದು ಹೇಳ್ಬಿಡು. ಮತ್ತು ಆ ಹುಡುಗಿನ ಕರ್ಕೊಂಬಂದು ಲಗ್ನ ಅದು ಮಾಡಿ ಕಿಟಿ ಕಿಟಿ ಕೊಡ್ಕೋತ ಕುಂದ್ರಬೇಡ್ರಿ ನೀವು ಇಬ್ರು ತಾಯಿ ಮಗಳು. ಈಗ ಹೇಳಾಕತ್ತೀನಿ ನೋಡೋಣ.
ಹ್ಞೂ, ಕಿಟಿ ಕಿಟಿ ಕೊಟ್ಟೆ. ನಾವೇನು ಕಿಟಿ ಕಿಟಿ ಕೊಟ್ಟೆವ ಅಕ್ಕಿ? ಇನ್ನ ಲಾಗ್ನ ಆಗಿಲ್ಲ, ಏನೂ ಇಲ್ಲ ಅಂತ ಕಿಟಿ ಕಿಟಿ ಕೊಟ್ಟ ಬಿಟ್ಟೆವ ನಿನಗೆ. ಹೇಳಾಕತ್ತೀನಿ ಅವ್ರು ಹಂಗೆ ಮಾಡ್ಯಾರ ಅಂತಂದು.
ಹಾಂ, ಆಯ್ತು ತಗೋ, ಹೋಗಲಕ್ಕೆ ಬಿಡು. ಯಾಕೆ ತಲೆ ಕೊಡಿಸ್ಕೊತಿ? ಸೊಸೆ ಬೇಕು ಚಲೋ ಅದ ನಿಂಗೆ. ಸೊಸೆ ಚಲೋ ನೋಡ್ಕೊಂಡ್ರೆ ಸಾಕಿಲ್ಲ. ಹಾಂ, ಹೋಗು ಪಾಪ, ಮುತ್ತನ ಚಾರ ಮಾಡಿ ಹೋಗು.
ಹ್ಮ್, ಆಯ್ತು, ಚಾ ಮಾಡ್ತೀನಿ ಅಂತೀರಿ. ಏ ಹೋಗ, ಹೋಗ್ ಚಾ ಮಾಡ್ಕೊಂಬ ಹೋಗ ಒಂದಿಟ್ಟು ಉಸುರಿಗೆ.
ಹ್ಞೂ, ಆಯ್ತು ತಗೋ ಬೇಯವ, ಚಾ ಅದು ಮಾಡ್ಕೊಂಬರ್ತೀನಿ ತೋರಿ. ಹಾಂ.